ಡ್ರೈ ಫ್ರೂಟ್ಸ್ ಉಂಡೆ ದೇಹದ ಆರೋಗ್ಯಕ್ಕೆ ಅತ್ಯಂತ ಉಪಯೋಗಿ ಆಗಿರುವ ಇದನ್ನು ದಿನವೂ ಸೇವಿಸಿದರೆ ಇದರಿಂದ ಉಪಯೋಗ ಒಂದೆರಡೇ ಅಲ್ಲ. ಹಾಗಾದರೆ ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣ. Sreeman's kitchen ಗೆ ಸ್ವಾಗತ. ನಾನು ಮಾನಸ. ಡ್ರೈ ಫ್ರೂಟ್ಸ್ ಉಂಡೆಯನ್ನು ಮಾಡೋಕ್ಕೆ ನಾನಿಲ್ಲಿ ಕೆಲವು ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ. ಅದು ಯಾವುದೆಲ್ಲ ಅಂದರೆ ಬಾದಾಮಿ, ಪಿಸ್ತಾ, ಒಣದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಗೋಡಂಬಿ, ವಾಲ್ನಟ್ಸ್ ಹಾಗೂ ಅಂಜೂರ. ಈಗ ಇದನ್ನೆಲ್ಲ ಒಂದೊಂದೇ ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಮೊದಲು ಬಾದಾಮಿ ಅರ್ಧ ಬೌಲ್ ತಗೊಂಡು ಅದನ್ನು ಒಂದು ನಿಮಿಷ ಸ್ವಲ್ಪ ನಾನು ಬಾಡಿಸಿ ಇಟ್ಕೊಂಡಿದ್ದೀನಿ. ಇದಾದ ಮೇಲೆ ವಾಲ್ನಟ್ಸ್ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗ ಗೋಡಂಬಿ ಅರ್ಧ ಬೌಲು ತಗೊಂಡಿದ್ದೀನಿ. ಇದನ್ನು ಕೂಡ ನಾನು ಒಂದು ನಿಮಿಷ ಆಗುವಷ್ಟು ಬಾಡಿಸಿ ಇಟ್ಕೊಂಡಿದ್ದೀನಿ. ಈಗ ಕರಿದ್ರಾಕ್ಷಿ ಮತ್ತು ಒಣದ್ರಾಕ್ಷಿ ಇವೆರಡನ್ನು ಸ್ವಲ್ಪನೇ ಬಾಡಿಸಿ ಇಟ್ಕೊತಾ ಇದ್ದೀನಿ. ಇದರ ಜೊತೆಯಲ್ಲಿ ಪಿಸ್ತಾ ಕೂಡ ನಾನಿಲ್ಲಿ ಬಾಡಿಸಿ ಇಟ್ಕೊಂಡಿದ್ದೀನಿ. ಜೊತೆಗೆ ಅಂಜೂರ ಒಂದು 5ರಿಂದ 6 ತಗೊಂಡು ಅದನ್ನು ಕೂಡ ಸ್ವಲ್ಪನೇ ಬೆಚ್ಚಗೆ ಬಾಡಿಸಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ 2 ಚಮಚ ಆಗುವಷ್ಟು ಗಸಗಸೆ ಹಾಕಿದ್ದೀನಿ. ಗಸಗಸೆ ಸ್ವಲ್ಪ ಬೆಚ್ಚಗೆ ಮಾಡ್ತಾ ಇದ್ದಂಗೆ ಇದು ಚಟಪಟ ಆಗುತ್ತೆ. ಆಗ ಇದನ್ನು ಹುರಿದು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಒಂದು 1/4 ಬೌಲ್ ಆಗುವಷ್ಟು ಅಗಸೆ ಬೀಜನ ನಾನು ಹಾಕ್ಕೊಂಡಿದ್ದೀನಿ. ಇದು ಕೂಡ ಬೇಗನೆ ಚಟಪಟ ಆಗುತ್ತೆ. ಇದನ್ನು ಕೂಡ ಹುರಿದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಈಗ ಇದಕ್ಕೆ ಒಂದು ಬೌಲ್ ಆಗುವಷ್ಟು ಖರ್ಜೂರನ್ನು ಹಾಕ್ಕೊಂಡಿದ್ದೀನಿ. ಈ ಥರ ಖರ್ಜೂರ ಹಾಕಿದರೆ ಇದನ್ನು ಬೈಂಡಿಂಗ್ಗೆ ಸಹಾಯ ಆಗುತ್ತೆ, ಉಂಡೆ ಕಟ್ಟೋಕೆ ಸಲೀಸಾಗಿ ಬರುತ್ತೆ ಅಂಥೇಳಿ. ಜೊತೆಗೆ ಒಂದು ಅರ್ಧ ಚಮಚ ಏಲಕ್ಕಿ ಪುಡಿ ಕೂಡ ಹಾಕಿದ್ದೀನಿ. ಇದರಿಂದ ಉಂಡೆ ಒಂದೊಳ್ಳೆ ಪರಿಮಳ ಕೊಟ್ಟು ಟೇಸ್ಟ್ ಕೂಡ ಬರುತ್ತೆ. ಈಗ ಈ ರುಬ್ಬಿರೋದನ್ನು ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ನಾವು ಡ್ರೈ ಫ್ರೂಟ್ಸ್ಗಳನ್ನು ಸಪ್ರೇಟಾಗಿ ಬೇಕಾದರೆ ಹುರಿದು ಮಾಡ್ಬೋದು ಅಥವಾ ಒಂದೊಂದೇ ಕೂಡ ಹುರಿದು ಮಾಡ್ಬೋದು. ಈಗ ಇದಕ್ಕೆ 2 ಚಮಚ ಚಾಕೋ ಪೌಡರ್ ಹಾಕಿದ್ದೀನಿ. ಇದು ಆಪ್ಷನಲ್ಲು. ಹಾಗೆ 1 ಚಮಚ ತುಪ್ಪ ಕೂಡ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈ ಥರ ಕಲಸಿದ ಮೇಲೆ ಉಂಡೆಗಳನ್ನಾಗಿ ಮಾಡಿ ಇಟ್ಕೊತಿದ್ದೀನಿ. ಈಗ ಈ ಡ್ರೈ ಫ್ರೂಟ್ಸ್ ಉಂಡೆಗಳು ತಿನ್ನೋಕ್ಕೆ ರೆಡಿಯಾಗಿದೆ. ನೀವು ಇದನ್ನು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.